ಹಾನು ಮೇಡಮ್.
ಹಲೋ.
ಏನಿವತ್ತು ಸ್ಪೆಷಲ್ ಟೂ ಪೀಸ್ ಡ್ರೆಸ್ ಹಾಕೊಂಬಂದು?
We are back with branded two piece dress. ಇದಂತೂ ಪ್ಯೂರ್ ಖಾದಿ ಕಾಟನ್, ತುಂಬಾ ಚೆನ್ನಾಗಿದೆ. ನಾನು ಗ್ರೀನ್ ಕಲರ್ನ ಆಲ್ರೆಡಿ ಸುಮಾರು ವಿಡಿಯೋದಲ್ಲಿ ವೇರ್ ಮಾಡಿದ್ದೆ. ಸಾಕಷ್ಟು ಜನ ಕೇಳ್ತಿದ್ರಿ, ಶಾಪ್ ವಿಸಿಟ್ ಮಾಡೋರು ಅಷ್ಟೇ, ಗ್ರೀನ್ ಕಲರ್ ಮೇಡಮ್, ಇದು ಎಲ್ಲಿ ತಗೊಂಡ್ರಿ, ಎಲ್ಲಿ ತಗೊಂಡ್ರಿ ಅಂತ.
ಚೆನ್ನಾಗಿತ್ತು ಡ್ರೆಸ್ಸು.
ಇದು ಒಂದು 140 ಪೀಸ್ ಇತ್ತು. ನಮ್ಗೆ ಗೊತ್ತೇ ಇಲ್ಲ ಯಾವಾಗ ಖಾಲಿ ಆಯ್ತು ಅಂತ. 24 ಪೀಸ್ ಉಳ್ಕೊಂಡಿದೆ. ಈಗ ಮತ್ತೆ ಫೋನ್ ಮಾಡಿ ಪ್ರೊಡಕ್ಷನ್ ಶುರು ಮಾಡಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮುಗಿಯೋಷ್ಟರಲ್ಲಿ, ನಾನು ವಿಡಿಯೋ ಹಾಕೋಷ್ಟರಲ್ಲಿ ಪ್ರೊಡಕ್ಷನ್ ಇಲ್ಲಿ ಬಂದ್ಮೇಲೆ ವಿಡಿಯೋ ಹಾಕೋದು ಅಂತ ಡಿಸೈಡ್ ಮಾಡ್ಕೊಂಡು ವಿಡಿಯೋ ಶೂಟ್ ಮಾಡೋಣ ಅಂತ ಪ್ಲಾನ್ ಮಾಡಿದೆ.
ಹೇಳಿದ್ದೀರಾ.
ನಾನು ವೇರ್ ಮಾಡಿರೋ ಸೈಜ್ ಬಂದು ಎಲ್ ಸೈಜ್. ಎಲ್ ಸೈಜ್ ನನಗೆ ಪರ್ಫೆಕ್ಟ್ ಆಗಿದೆ. ನೋಡ್ತಾ ಇರ್ಬೋದು, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಹಾಗೆ ಇದೆಲ್ಲ ಬಂದು ವಿ ನೆಕ್ ಬರುತ್ತೆ ವಿತ್ ಟ್ಯಾಸಲ್ ಅಟ್ಯಾಚ್ಡ್.
V neck. ಓಕೆ, ಚೆನ್ನಾಗಿದೆ.
ಸಣ್ಣದೊಂದು ಬಟನ್ ಕೊಟ್ಬಿಟ್ಟು ಟ್ಯಾಸಲ್ ಅಟ್ಯಾಚ್ ಮಾಡ್ಬಿಟ್ಟಿದ್ದಾರೆ. ಹಾಗೆ ಸ್ಲೀವ್ಸ್ ನೋಡಿ.
ಚೆನ್ನಾಗಿದೆ.
ಬ್ಯೂಟಿಫುಲ್ ಆಗಿದೆ ಅಂತ.
ಚೆನ್ನಾಗಿದೆ ಸ್ಲೀವ್ಸ್. ಓಕೆ.
ಸಖತ್ತಾಗಿದೆ. ಲುಕ್ ವೈಸ್ ಅಂತೂ ಹೇಳೋದೇ ಬೇಕಾಗಿಲ್ಲ. ನಾನು ವೇರ್ ಮಾಡಿರೋ ಸೈಜ್ ಎಲ್ ಸೈಜು. ನಾನಿರೋದು 75 kg, ಆಯ್ತಾ? ರಿಲಯನ್ಸ್, ಅಜಿಯೋ, ಬೀಬಾದಲ್ಲೆಲ್ಲ ಏನ್ ಸೈಜ್ ತೆಗೆದುಕೊಳ್ತೀರಾ, ಅದೇ ಸೈಜ್ ಅನ್ನ ತೆಗೆದುಕೊಳ್ಳಿ. ಹಾಗೆ ಪ್ಯಾಂಟ್ ನೋಡಿ.
With pocket.
Pure Khadi cotton with packet. ಆಯ್ತಾ? ಹಾಗೆ ಇದು ನೋಡಿ, Side open ಇರುತ್ತೆ.
Straight cut. Cut.
ಬ್ರಾಂಡೆಡ್ಗೆಲ್ಲ ಈ ರೀತಿ ಈ ಸೈಡ್ ಓಪನ್ ಇರುತ್ತೆ. ಲೋಕಲ್ ಬ್ರ್ಯಾಂಡ್ಸ್ಗೆ ಈ ಸೈಡ್ ಓಪನ್ ಇರುತ್ತೆ. ಅದೊಂದು ನಿಮ್ಗೊಂದು tip, small tip. This is the first dress.
Okay, second dress ಸಕ್ಕದಾಗಿದೆ ಇದು.
ಇದೇ ನಾನು ತೆಗೆದಿಟ್ಕೊಂಡಿರೋದು.
ಚೆನ್ನಾಗಿದೆ ಇದು.
ನಾನು ಆಲ್ರೆಡಿ ಐದಾರು ಸತಿ ಹಾಕೊಂಡು ವಾಶು ಮಾಡಿಬಿಟ್ಟೆ. ಮತ್ತೆ ಇದೆಲ್ಲ ಏನ್ ಗೊತ್ತಾ, ಈ ಬ್ರ್ಯಾಂಡಲ್ಲಿ ನಿಮಗೆ ಪಿಟಿ ಪಿಟಿ ಅಂತ ಅನ್ಸೋದಿಲ್ಲ. ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ. ಕ್ವಾಲಿಟಿ ಅಂತ ಎಕ್ಸಲೆಂಟ್ ಆಗಿರುತ್ತೆ. ಹಾಗೆ ನೀವು ಯಾವ್ದ್ರ ಜೊತೆ ಬೇಕಾದ್ರೂ ಪೇರಪ್ ಮಾಡ್ಬೋದು. ಜೀನ್ಸ್ ಜೊತೆ ಕೂಡ ಪೇರಪ್ ಮಾಡ್ಬೋದು. ಸಖತ್ತಾಗಿರುತ್ತೆ.
ಚೆನ್ನಾಗಿದೆ.
ಸೊ ನಾನು ಸದ್ಯಕ್ಕೆ ನಾನು ಚೂಸ್ ಮಾಡಿರೋಂಥದ್ದು ಮೂರೇ ಕಲರ್. ಆ ಮೂರು ಕಲರಲ್ಲಿ ನಾನು ಬಲ್ಕಲ್ಲಿ ಎತ್ತುತ್ತಾ ಇದ್ದೀನಿ ಈಗ, ಆಯ್ತಾ? ಸೊ
ಚೆನ್ನಾಗಿದೆ ಇದು. ಓಕೆ, ಇದು ಸಕ್ಕದಾಗಿದೆ, yellow colour.
Only three pieces ಅಷ್ಟೇ ನಾನು ಮಾಡಿಸಿರೋಂಥದ್ದು.
ಬ್ಲೂ.
ಲುಕ್ ವೈಸ್ ಆಗಿದೆ.
ಚೆನ್ನಾಗಿದೆ.
ಸೊ ನೋಡಿ, ತುಂಬಾನೇ ಚೆನ್ನಾಗಿದೆ. ಸ್ಲಿಮ್ ಆಗಿರೋರ್ಗು ಕೂಡ ನೀವು ಆರಾಮ್ಸೆ ವೇರ್ ಮಾಡ್ಬೋದು. Size starts from S, M, L, XL, XXL, 3XLಗೂ ಕೂಡ ಹೇಳ್ತಾ ಇದ್ದೀನಿ. ಇನ್ನು ಶೀಘ್ರದಲ್ಲೇ ಅದನ್ನು ಕೂಡ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೇ ಬಿ ನಾ ಈ ವಿಡಿಯೋ ಹಾಕ್ತೀನಲ್ಲ, ಅವಾಗ ನೀವು ಕೇಳಿ 3XL ಬಂದಿದ್ಯಾ ಅಂತ. ಎಸ್, ಬಂದಿದೆ ಅಂದರೆ 3XL book ಮಾಡ್ಕೋಬೋದು. ಬಟ್ ಇದು ಕೂಡ ಚೆನ್ನಾಗಿದೆ. ಸ್ನೇಹಿತರೆ, ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price ₹799 plus ₹30 shipping.
Online.
Super ಆಗಿದೆ ಇದಂತೂ. Quality excellent quality.
Okay.